ಸರ್ ದಿನೇಶ್
ಅವ್ರು ಮಾತಾಡ್ ಚೆನ್ನಾಗಿ ಮಾತಾಡ್ತಾ ಇದ್ರು.
ದಿನೇಶ್.
ಇವ್ರ ಮಧ್ಯದಲ್ಲಿ ಎದ್ಬಿಟ್ಟು ಅವ್ರು ಡಾಕ್ಟರ್ ಅಂತ ಅನ್ಕೊಂಡಿದ್ದು, ಅವ್ರು ಯಾವ ಡಾಕ್ಟರ್ ಪದವಿ ಅವ್ರು ಮಾಡ್ಕೊಂಡ್ ಬಂದಿರೋ ಗೊತ್ತಿಲ್ಲ. ಅವ್ರು ಮಾತಾಡೋದ್ ಕೇಳ್ಬಿಟ್ರೆ ಅವ್ರು ಏನೇನೋ ಇಲ್ಲ ಅವ್ರಿಗೆ ಹೇಳಿ ಸ್ವಲ್ಪ ಸುಮ್ಮನೆ ಇರೋದಕ್ಕೆ.
ನೀವೇನು ಓದಿದ್ದೀರಾ? ನಿಮ್ಮ ವಿದ್ಯಾಭ್ಯಾಸ ಬಗ್ಗೆ ಮಾತಾಡ್ಕೊಳ್ಳಿ. ನೋಡ್ರಿ, ಸನ್ಮಾನ್ಯ ಆರೋಗ್ಯ ಸಚಿವರೇ ದಿನೇಶ್ ಗುಂಡೂರಾಯರೇ, ನಿಮ್ ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ, ನಿಮ್ ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ,
ಆಯ್ತು. ನೋಡಿ ದಿನೇಶ್.
ಅವ್ರು ಆ ರೀತಿ
ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ, ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ.
ಸಪ್ರೇಟ್ ಮಾತಾಡಿ.
ನಮ್ಮ ನಾಯಕರ ಮೇಲೆ ಅದು ಹೇಳಿಕೆ
ಒಂದು ಆರೋಗ್ಯ ಇಲಾಖೆ ಇದೆ, ರಾಜ್ಯದಲ್ಲಿ ಡೆಂಗ್ಯೂ ಯಾವ ರೀತಿ ನಿರ್ವಹಣೆ ಮಾಡ್ತಾ ಇದ್ದೀರಾ, ಯಾವ ರೀತಿ ಜವಾಬ್ದಾರಿ ತಗೊಂಡಿದ್ದೀರಾ, ಯಾವ ರೀತಿ ನಿರ್ವಹಣೆ ಮಾಡ್ತಿದ್ದೀರಾ, ಯಾವ ಮಟ್ಟದಲ್ಲಿ
ನೀವು ಯಾಕೆ ಸಬ್ಜೆಕ್ಟ್ ಬಿಟ್ಟು ಹೋಗ್ತೀರಿ? ಯಾಕೆ ಮಾತಾಡ್ತೀರಲ್ಲ?
ಆರೋಗ್ಯ ಸಚಿವ
ನೀವು ಯಾಕೆ ಮಾತಾಡ್ತೀರಿ?
ಏ, ನಡೀರಿ. ನಿಮ್ಮ ಯೋಗ್ಯತೆಗೆ ಆರೋಗ್ಯ ಆರೋಗ್ಯ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಆರೋಗ್ಯ ಸಚಿವ, ಆರೋಗ್ಯ ಸಚಿವ.
ಮಾತಾಡೋದ್ ಕಲೀರಿ ಸ್ವಲ್ಪ.
ಆಯ್ತು, ಕೂತ್ಕೊಳ್ಳಿ.
ಏ, ನಿಮ್ ಹಿನ್ನೆಲೆ ನೋಡ್ಕೊಳ್ರಿ, ನಿಮ್ ನಿಮ್ ಹಿನ್ನೆಲೆ ನೋಡ್ಕೊಳ್ರಿ, ನಿಮ್ ಹಿನ್ನೆಲೆ ನೋಡ್ಕೊಳ್ರಿ,
ನಮ್ಮ ಹಿನ್ನೆಲೆ
ಅಶ್ವಥ್ ಅವರೇ.
ನಿಮ್ ಹಿನ್ನೆಲೆ ನೋಡ್ಕೊಳ್ರಿ, ನಿಮ್ ಹಿನ್ನೆಲೆ ಬಗ್ಗೆ
ನೀವು ಪರ್ಸನಲ್ ಪರ್ಸನಲ್ ವೈಯಕ್ತಿಕ ಮಾತಾಡೋದು ಹೇಗೆ ಅಸೆಂಬ್ಲಿಯಲ್ಲಿ ಬಂದು?
ನಿಮ್ ಹಿನ್ನೆಲೆ ಬಗ್ಗೆ ಮಾತಾಡ್ಬೇಕಾದ್ರೆ ವೈಯಕ್ತಿಕವಾಗಿ ಬಂದ್ರೆ, ವೈಯಕ್ತಿಕವಾಗಿ ಬಂದ್ರೆ, ವೈಯಕ್ತಿಕವಾಗಿ ಬಂದ್ರೆ ನಾನು ವೈಯಕ್ತಿಕವಾಗಿ ಮಾತಾಡ್ತೀನಿ, ವೈಯಕ್ತಿಕವಾಗಿ ಮಾತಾಡ್ತೀನಿ, ಗೊತ್ತಿರ್ಲಿ.
ಈ ರೀತಿ ನೀವು ಪರ್ಸನಲ್
ಒಳ್ಳೆ ಬು-
ಈ ರೀತಿಯಲ್ಲಿ ಮಾತಾಡ ಹೇಗೆ ಇದು?
ವೈಯಕ್ತಿಕವಾಗಿ ಬಂದ್ರೆ ವೈಯಕ್ತಿಕ, ವೈಯಕ್ತಿಕ
ಸರಿ, ಯಾರು ನೀವು ಕೂಡ ಹಾಗೆ ಮಾತಾಡ್ತೀರಿ, ಅವ್ರು ಮಾತಾಡ್ತಾರೆ, ಏನ್ ಮಾತಾಡ್ತೀರಿ?
ಗುಂಡ ನಿಮ್ದು, ನಿಮ್ದು ಗುಂಡ ಹಿನ್ನೆಲೆ,
ನೀವು ಕೂಡ ಮಾತಾಡ್ಲಿಕ್ಕೆ.
ಗೂಂಡಾಗಿರಿ
ನಿಮ್ ಹಿನ್ನೆಲೆ,
ಈ ಕಡೆ ಹಾಗೆ ಮಾತಾಡ್ತಾರೆ, ಆ ಕಡೆ ಹಾಗೆ ಮಾತಾಡ್ತಾರೆ.
ನೀವು ಯಾವ
ನೀವು ಅವ್ರವ್ರು ಮುಗಿಸಿ ಮಾತು.
ಇವರ ತಂಡ ತಂಡ ಏನು?
ಆಯ್ತು, ಕೂತ್ಕೊಳ್ಳಿ ಈಗ. ಇದಕ್ಕೆ ಏನು ಒಂದು ಬೇಕಲ್ಲ.
ಮಾತಾಡ್ಬೇಕಾಗುತ್ತೆ.
ಸರಿ, ಯಾರೇನು ಎದ್ದಕ್ಕೆ ಮಾತಾಡ್ತೀರಿ? ಅಲ್ಲಿ ಮಾತು ಮುಗಿಸ್ತಾರೆ, ಅವ್ರಿಗೆ ಅವ್ರು ಉತ್ತರ ಕೊಡ್ತಾರೆ.
ಹೆದರ್ಸ್ಬೇಕು, ಬೆದರ್ಸ್ಬೇಕು.
ಆಯ್ತರಲ್ಲಿ ನೀವು ಮಾತಾಡಿ ಈಗ.
ಏನ್ ಹೆದರ್ಸ್ಬೇಕಾ, ಬೆದರ್ಸ್ಬೇಕಾ?
ಆಯ್ತು ದಿನೇಶ್ ಅವರೇ, ಮಾತಾಡಿ ಮಾತಾಡಿ, ಕೂತ್ಕೊಳ್ಳಿ.
ಹೆದರ್ಸ್ಬೇಕಾ, ಬೆದರ್ಸ್ಬೇಕಾ? ಗುಂಡ ನೀವು.
ಪ್ರಿಯಾಂಕ ಅವ್ರು ಕೂತ್ಕೊಳ್ಳಿ, ಅವ್ರು ಮಾತಾಡ್ತಾರೆ. ದಿನೇಶ್ ಅವರೇ,
ಅಲ್ಲ ಸರ್,
ದಿನೇಶ್ ಅವರೇ, ಸುರೇಶ್, ಸುರೇಶ್ ಅವರೇ, ಸುರೇಶ್.
ಅಶ್ವತ್ಥ ನಾರಾಯಣ ಅವರು ಮುಖ್ಯಮಂತ್ರಿಗಳಾದಂತವ್ರು ಯಾವ ರೀತಿ ಮಾತಾಡ್ಬೇಕಂತ ಗೊತ್ತಿಲ್ಲ. ಮುಖ್ಯಮಂತ್ರಿಗಳು
ಈ ಸರಿ ಸದನ ನಡಿಬಾರ್ದು ಅಂತ ತೀರ್ಮಾನ ಮಾಡಕ್ಕೆ ಇಷ್ಟೊತ್ತು ಒನ್ ಅವರ್ ಬಂದಿಲ್ಲ.
ಆಯ್ತು, ಮಾತಾಡಿ.
ಈಗೆಲ್ಲ ಬಂದು ಗಲಾಟೆ ಮಾಡ್ತಾ ಇದ್ದಾರೆ.
ಆಯ್ತು,
ಅವ್ರ ರೆಸ್ಪಾನ್ಸಿಬಿಲಿಟಿ ಅಲ್ಲ, ಆಡಳಿತ ಪಕ್ಷದವ್ರ ರೆಸ್ಪಾನ್ಸಿಬಿಲಿಟಿ ಅಲ್ಲ, ಬೇರೆ ರೆಸ್ಪಾನ್ಸಿಬಿಲಿಟಿ.
ಅಲ್ಲ, ಅಲ್ಲಿ ವಿರೋಧ ಪಕ್ಷ
ಸದನ ನಡಿಬೇಕು ಅನ್ನೋದು ಅವ್ರಿಗೆ ಇರ್ಬೇಕು ಜಾಸ್ತಿ. ನಮ್ಗೆ ಅಧಿಕಾರ ಕೊಟ್ಟಿದ್ದೀರಾ ಮಾತಾಡಕ್ಕೆ, ವಿರೋಧ ಪಕ್ಷವಾಗಿ ಹೇಳಕ್ ಅಧಿಕಾರ ಕೊಟ್ಟಿದ್ದೀರಾ, ನಾವ್ ಮಾತಾಡ್ತೀರಿ. ನಾವ್ ಏನೇನ್ ತೆಗಳಿಸ್ತೀರೋ ಬೈತೀರೋ ಎಲ್ಲ ಕೇಳಿಸ್ಕೊಳ್ಳಿ.
ಸರ್, ನೀವು ಏನ್ ಬೇಕೋ ಮಾತಾಡಿ, ಹಂಗಂತ ವೈಯಕ್ತಿಕವಾಗೆಲ್ಲ ಮಾತಾಡ್ಬಿಡ್ಬೋದಾ?
ನೀವು ಉತ್ತರ ಕೊಡುವಾಗ ನಮ್ಗೆ ಅದಕ್ಕಿಂತ ಏನೇನ್ ಹೇಳ್ಬೇಕು ಎಲ್ಲ ಹೇಳಿ.
ನೀವ್ ಏನ್ ಬೇಕೋ ಮಾತಾಡಿ, ಏನ್ ಬೇಕೋ ಮಾತಾಡ್ಬಿಡ್ಬೋದು
ಆಯ್ತು,
ಉತ್ತರಗಳಿಗೆ ಕೊಡುವಾಗ ನಮಗೂ ಏನೇನ್
ಹಂಗಾದ್ರೆ?
ಆಭಾಷಣೆಗಳೆಲ್ಲ ಸಂತೆಯಲ್ಲಿ ಮಾಡೋಗ್ರಿ.
ಕ್ರಿಟಿಸೈಸ್ ಮಾಡ್ಬೇಕು ಎಲ್ಲ ಮಾಡಿ.
ಬೆಲ್ಲ ಮಾತಾಡಿ.
ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡೋದು ಸರಿನಾ?
ಆದ್ರೆ ನಮಗ್ ಮಾತಾಡುವಾಗ ನಾವು ಕ್ರಿಟಿಸೈಸ್ ಮಾಡುವಾಗ
ಕ್ಯಾರೆಕ್ಟರ್ ಅಸಾಸಿನೇಷನ್
ಓಕೆ
ತಾಳ್ಮೆಯಿಂದ ಕೇಳಬೇಕು.
ಮಾಡ್ಬಿಡ್ಬೋದಾ ಒಂದೇ ಸರ್ತಿ?
ಇದು
ಸುರೇಶ್ ಅವರೇ,
ಒಂದೇ ಎಲ್ಲ ಸಭಾಧ್ಯಕ್ಷರೇ, ಏನ್ ಬೇಕೋ ಮಾತಾಡ್ಬೋದಾ?
ಡೆಮಾಕ್ರಸಿ, ಇದು ಪ್ರಜಾಪ್ರಭುತ್ವ.
ನೀವು ಆ ಕಡೆ ಈ ಕಡೆ ಪರಸ್ಪರ ಮಾತಾಡಿದ್ರೆ
ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ಬೋದು?
ಏನ್ ಬೇಕಾ ಮಾತಾಡಿದ್ರೆ ಕಡತಿಂದ ತೆಗ್ದಾಕಿ.
ಇದೇ ರೀತಿ ಚರ್ಚೆ ಆಗ್ತದೆ.
ಅನ್ಪಾರ್ಲಿಮೆಂಟ್ರಿ ಆದ್ರೆ ಕಡತಿಂದ ತೆಗ್ದಾಕಿ, ಕಡತದಿಂದ ತೆಗ್ದಾಕಿ. ಅನ್ಪಾರ್ಲಿಮೆಂಟ್ ಆದ್ರೆ ಕಡತದಿಂದ ತೆಗ್ದಾಕಿ.
ಡಾಕ್ಟರ್ ಓದ್ಕೊಂಡವ್ರಿ ಅವರು,
ಯಾರು ಬೇಡ ಅಂತಾರೆ?
ಮಾನ್ಯ ಅಧ್ಯಕ್ಷರೇ,
ಇದೇ ಡಾಕ್ಟರ್ ಏನ್ ಇಲಿಟ್ರೇಟ್
ಅದಕ್ಕೆ ಅಬ್ಜೆಕ್ಷನ್ ಮಾಡದ
ಮಾನ್ಯ ಅಧ್ಯಕ್ಷರೇ,
ಅಲ್ಲ ಅವರು.
ಬೆಲ್ಲ
ಮಂತ್ರಿಗಳಾದ್ರೆ.
ಕೂತ್ಕೋಬೇಕು. ತಾಳ್ಮೆಯಿಂದ
ಪ್ರತಿಪಕ್ಷ ನಾಯಕರೇ
ತಾಳ್ಮೆಯಿಂದ ಮಾತಾಡಬೇಕು.
ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ತಮ್ಮ ಕೂತ್ಕೊಳ್ಳಿ, ಅಶೋಕ್ ಕೂತ್ಕೊಳ್ಳಿ.
ಕಂಟ್ರೋಲ್ ಮಾಡ್ರಿ.
ನೀವು ಮಿನಿಸ್ಟರ್ ಒಬ್ಬೊಬ್ರು ಅಂತ ಮಾತಾಡಿದ್ರೆ ಏನು ನಡೆಸಲು ಸಾಧ್ಯ ಉಂಟು ಇದು? ಮತ್ತೆ
ಮಾಡ್ತಿದ್ದಾರೆ.
ಅಶ್ವಥ್ ನಾರಾಯಣ ಅವ್ರು ಮಾತನಾಡಿದ
ಏ, ಕೂತ್ಕೊಳ್ಳಿಪ್ಪ, ಲಾಸ್ಟ್ ಬೆಂಚ್
ಅದು ಆಯ್ತು ನಾನು-
ಕೂರ್ರಿ ಒಂದ್ ನಿಮಿಷ, ಕೂರ್ರಿ ಒಂದ್ ನಿಮಿಷ. ನೀವು ಒಬ್ರೇ ನೀವೇ ಹೇಳ್ತಾ ಕೇಳಕ್ಕೆ
ಅಲ್ಲ, ನೀವು ಈ ರೀತಿ ಮಾತಾಡಿ ಹೇಗೆ ಮಿನಿಸ್ಟರ್ ಅವರೇ?
ಕೂತ್ಕೊಳ್ಳಿ ನೀವು ಮಂತ್ರಿಗಳ.
ಲಾಸ್ಟ್ ಬೆಂಚರ್ ಮಾಡ್ದಂಗೆ ಮಾಡ್ತಿದ್ದಾರೆ.
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ನೂರ ಮೂವತ್ತು ನೀವು ನೂರ ಇಪ್ಪತ್ತು
ಮಿನಿಸ್ಟರ್ ಅವರೇ,
ಮಾನ್ಯ ಅಧ್ಯಕ್ಷರೇ, ಹೇಳಿ ಮಂತ್ರಿಗಳಿಗೆ.
ಬಂದಿದ್ದೀರಾ. ನಾಚಿಕೆ ಆಗಲ್ವಾ ನಿಮ್ಗೆ? ನಾಚಿಕೆ ಆಗಲ್ವಾ ನಿಮ್ಗೆ? ಭ್ರಷ್ಟಾಚಾರ ಇಲ್ಲಲ್ಲ ಅರವತ್ತು ಬಂದಿದ್ದೀರಾ? ಏ, ಭ್ರಷ್ಟಾಚಾರ ಇಲ್ಲಲ್ಲ ಅರವತ್ತಕ್ಕೆ ಬಂದಿದ್ದೀರಾ? ನೂರ ಮೂವತ್ತಾರು
ಇಪ್ಪತ್ತಾರು ಪರ್ಸೆಂಟ್ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್
ಆಯ್ತು ಮಾತಾಡಿ. ಆಯ್ತು, ಈಗ ನೋಡಿ ವೈಯಕ್ತಿಕವಾಗಿ ಕೂತ್ಕೊಳ್ಳಿ. ಏ ಮಧು ಕೂತ್ಕೊಳ್ಳಿ, ಬಂದದ್ದು ಈಗ ಮತ್ತೆ ಈಗ ಎದ್ದು ಮಾತಾಡುದು, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ನಾನು- ನಾನು-
ಈಗ ನಾನು ಹೇಳ್ದ ಕೇಳಿ, ಈ ಸಬ್ಜೆಕ್ಟ್ ಬಗ್ಗೆ ಮಾತಾಡ್ವಿ ಮತ್ತೆ ಹಾಗೆ ಈಗ ನೀವು ಟ್ರ್ಯಾಕ್ ತಪ್ಪಿ ಸಮಸ್ಯೆ ಬರ್ತದೆ.
ಮಾನ್ಯ ಅಧ್ಯಕ್ಷರೇ, ನಾ ಕೃಷಿ ಇಲಾಖೆಯಲ್ಲಿ ಇಪ್ಪತ್ತಾರು ಪರ್ಸೆಂಟ್ ಏನ್ ಕಮಿಷನ್ ಹೊಡಿತಾ ಇದ್ದಾರೆ ಅದ್ರ ಬಗ್ಗೆ
ಈಗ ವಾಲ್ಮೀಕಿ ಬಗ್ಗೆ ಮಾತಾಡಿ ನೀವು.
ಅದ್ರ ಬಗ್ಗೆ
ವಾಲ್ಮೀಕಿ ಬಗ್ಗೆ ಮಾತಾಡಿ.
ನಾನೀಗ ಮಾತಾಡ್ತಾ ಇರೋದು ಕೇವಲ
ನೀವು ಸಬ್ಜೆಕ್ಟ್ ಬಿಟ್ಟು ಹೋಗ್ಬೇಡಿ.
ಮಾತ್ರ ಕೆಲಸ
ಆ ಮಂತ್ರಿಗಳಿಗೆ ಹೇಳ್ರಿ.
ನೀವು ಸಬ್ಜೆಕ್ಟ್ ಬಿಟ್ಟು ಮಾತಾಡಬೇಡಿ.
ಪರ್ಸೆಂಟ್
ಆಯ್ತು.
ಈಗ ತಾವೇ ಅವರಿಗೆ ನಿಜವಾಗಿ
ನಿಮ್ಗೆ ಏನು ಉದ್ದೇಶ? ನಿಮ್ಮ ಹೆಸರು ಯಾಕೆ ಅಂತ ಮಾತಾಡ್ತಾರೆ? ಸಬ್ಜೆಕ್ಟ್ ಬಿಟ್ಟು ಯಾಕೆ ಮಾತಾಡ್ತಾರೆ?
ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಮಾತು ಹೇಳ್ತಾರೆ.
ನೀವು ಸಬ್ಜೆಕ್ಟ್ ಬಿಟ್ಟು ಮಾತಾಡಬೇಡಿ.
ಅವ್ರ ಉದ್ದೇಶ ಏನು?
ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಮಾತೈತಿ.
ಅಧ್ಯಕ್ಷರು ದಯವಿಟ್ಟು ಯಾವ
ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಒದ್ದಂಗಂತ.
ಆಯ್ತು, ನೀವೀಗ ಸಬ್ಜೆಕ್ಟ್ ಬಿಟ್ಟು ಯಾಕೆ ಮಾತಾಡ್ತೀರಿ ನೀವು?
ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಒದ್ದಂಗಂತ. ಹಂಗ ಪರಿಸ್ಥಿತಿ ಆಗೈತಿ ಕಾಂಗ್ರೆಸ್.
ಮಾತಾಡಿ.
ನಾವ್ ಇದ್ದಿದ್ದಂಗೆ ಹೇಳಾತೇವಿ.
ಯಾರ ಮೇಲೆ ಏನ್ ಬೇಕಾದ್ರೂ ಮಾತಾಡ್ಬೋದಾ ಬಾಯಿ ಬಂದಂಗೆ?
ಆಯ್ತು, ಮಾತಾಡಿ, ನೀವು ಮಾತಾಡಿ.
ಮೆಣಸಿನ್ಕಾಯಿ ಇಟ್ಟಂಗ ಆತೈತಿ, ಎಲ್ಲಾರು ತಡ ಇಲ್ದೆ ಹೇಳತ್ತಾರ.
ಮಾತಾಡಿ.
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ಅದು ಕಡದಿದ್ದ ತೆಗೆದಾಕ್ಸಿ ಫಸ್ಟ್.
ಆಡಳಿತ ಪಕ್ಷದಾಗ ಇದ್ದವರು ಸಂಯಮ ಇರಬೇಕು.
ಇಲಾಖೆ ಬಗ್ಗೆ ಮಾತಾಡ್ಲಿ, ಇಲಾಖೆ ಬಗ್ಗೆ ಉತ್ತರ ಕೊಡ್ತೀನಿ ಸಾವಿರ.
ಆಡಳಿತ ಪಕ್ಷದವ್ರು ಇದ್ದವ್ರಿಗೂ ಕೇಳುವ ಅವಧಾನ ಇರಬೇಕು.
ಮಾತಾಡಿ. ಭ್ರಷ್ಟಾಚಾರ ಹುಟ್ಟಾಕಿದ್ರೆ ಅದು ಬಿಜೆಪಿ ಸರ್ಕಾರ ಅನ್ನೋದು ಎಲ್ರಿಗೂ ಗೊತ್ತಿದೆ.
ಔದಾರ್ಯ ಇರಬೇಕು. ನಾವು ತಪ್ಪು ಮಾಡೇವಿ ಅಂತ ನಮಗೆ ಕೂರಿಸಿದ್ದಾರೆ.
ನೂರ ಮೂವತ್ತಾರು ಜನ ಸುಮ್ಮನೆ ಗೆಲ್ಸಿಲ್ಲ ನಮ್ಮನ್ನ.
ಅವ್ರಿಗೇನ್ ಜವಾಬ್ದಾರಿ ಕೊಟ್ಟೈತಿ, ಆ ಜವಾಬ್ದಾರಿ ಪ್ರಕಾರ ನಡೆಯುವಂತ ಮನಸ್ಥಿತಿ ಇರಬೇಕು.
ಸುಮ್ಮನೆ
ಇವತ್ತೈತಲ್ಲ ಸದನ ನಡೆಸಬಾರ್ದು ಅಂತ ಹೇಳಿ ಅವರೆಲ್ಲಾರು ಡಿಸಿಷನ್ ಮಾಡಿ ಬಂದಂಗ ಕಾಣಿಸ್ತೈತಿ. ಒಬ್ಬರಾದ್ಮೇಲೆ ಒಬ್ಬರು ಎದ್ದು ನಿಂತು ಗದ್ದಲ ಮಾಡ್ತಾ ಇದ್ದಾರೆ.
ನಿಮ್ಗೇನ ಇದು ಮಾತು ನಿಮ್ಗೇನೈತೆ?
ಅದಕ್ಕೆ ಎಲ್ಲಾ ಮಂತ್ರಿಗಳು ಲೇಟಾಗಿ ಬಂದ್ರು.
ಅವ್ರು ಇದ್ಬಿಟ್ರೆ ನೇನು ಮಾತಾಡಲ್ಲ ಅವರು.
ನೀವು ಪಾಪ ಒಂಬತ್ತುವರೆಗೆ ಬರ್ರಿ ಅಂತ ನೀವು ಒಂಬತ್ತುವರೆಗೆ ಬಂದು
ವಾಲ್ಮೀಕಿ ಮುಗಿ ಟೈಮ್ ಮುಗಿದು ಫೈವ್ ಮಿನಿಟ್ಸ್ ಇರುವುದು.
ಹನ್ನೊಂದು ಹನ್ನೊಂದುವರೆ ತನಕ ಮುಖ್ಯಮಂತ್ರಿಗಳ ಆಗಿ ಆಗಿ ಯಾರು ಬಂದಿಲ್ಲ.
ಏನ್ ನೀವು
ಫೈವ್ ಮಿನಿಟ್ಸ್ ಅಲ್ಲಿ ಐದು ನಿಮಿಷ ಅಲ್ಲಿ ಮುಗಿಸಿ.
ಮಾನ್ಯ ಅಧ್ಯಕ್ಷರೇ, ಐದ್ ನಿಮಿಷ ಎಲ್ಲ ನಾನು ಮಾತಾಡಕ್ಕೆ ಶುರು ಮಾಡೋತ್ತಿಗೆ ಎಲ್ಲಾರು ನಿಮ್ಮ ಮಂತ್ರಿಗಳು ಮಾತಾಡ
ನೀವು ಸಬ್ಜೆಕ್ಟ್ ಟ್ರ್ಯಾಕ್ ಬಿಟ್ಟು ನೀವು ಏನ್ ಮಾಡುದು? ಆ ಸಬ್ಜೆಕ್ಟ್ ಈ ಸಬ್ಜೆಕ್ಟ್ ಅಂತ ಹೇಳಿ.
ಈಗ ಮಾನ್ಯ ಅಧ್ಯಕ್ಷರೇ, ಮಹರ್ಷಿ ವಾಲ್ಮೀಕಿ.